ನಾಳೆ ಕನ್ನಡ ಎಕ್ಸಾಮ್ ಇದೆ ಅಲ್ವಾ? ದ್ವಿತೀಯ ಪಿ ಯು ಸಿ March ಒಂದನೇ ತಾರೀಕಿಗೆ ಕನ್ನಡ ಎಕ್ಸಾಮ್ ಇದೆ. ನೋಡಿ, ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸುಲಭವಾಗಿ, ಕಾಮಾಗಿ, ಕ್ವೈಟ್, ತುಂಬ ಒಂದು ಥರ ಆರಾಮಾಗಿ ಎಕ್ಸಾಮನ್ನು ಬರೆದು ಬನ್ನಿ. ನಾಳೆ ಎಕ್ಸಾಮ್ ಯಾವ ರೀತಿ ಅಂದರೆ ಚೆನ್ನಾಗಾಗುತ್ತೆ, ಈಸಿ ಇರುತ್ತೆ. ಕ್ವಶನ್ ಪೇಪರ್ ಮಾಡ್ರೇಟ್ ಇರುತ್ತೆ, ಏನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾಳೆ ಕ್ವಶನ್ ಪೇಪರ್ ಈಸಿ ಇರುತ್ತೆ. ನೋಡಿ, ನಿಮ್ಗೆ ಲೂಸ್ ಅಂತೂ ಬಿಡೋದಿಲ್ಲ, ಕ್ವಶನ್ ಪೇಪರ್ ಟಫ್ ತೆಗಿಯೋದಿಲ್ಲ, ಕ್ವಶನ್ ಟಫ್ ಬರೋದಿಲ್ಲ, ಈಸಿಯಾಗಿ ಕೇಳ್ತಾರೆ, ಈಸಿಯಾಗಿ ನೀವು ಆರಾಮಾಗಿ ಬರೀತೀರಾ, ಏನೂ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಹೇಳೋದೇನಪ್ಪ ಅಂದರೆ, ನಾಳೆ ಯಾರಾದರೂ ಪ್ರೈವೇಟ್ ಸ್ಟೂಡೆಂಟ್, ರಿಪೀಟರ್ ಸ್ಟೂಡೆಂಟ್ ಏನಾದರೂ ಜಸ್ಟ್ ಪಾಸಿಂಗ್ ಪಾಸಿಂಗ್ ಮಾರ್ಕ್ಸ್ಗೋಸ್ಕರ ಯಾರು ಹೋರಾಡ್ತಾ ಇದ್ದೀರಾ, ಕಷ್ಟಪಡ್ತಾ ಇದ್ದೀರಾ, ಆದರೆ ನಾಳೆ ಯಾವುದೇ ಕಾರಣಕ್ಕೂ ಕ್ವೆಶನ್ ಪೇಪರ್ನ ಖಾಲಿ ಬಿಟ್ಟು ಬರಬೇಡಿ. ನಾ ಕ್ವಶನ್ ಬಗ್ಗೆ ನಿಮ್ಗೆ ಏನು ತಿಳಿಯುತ್ತೆ, ಜನರಲ್ ನಾಲೆಜ್ ಆದರೂ ಗೊತ್ತಿದ್ದರೆ ಸ್ವಲ್ಪ ಏನಾದರೂ ಬರೆದು ಬನ್ನಿ. ನಾಳೆ ನಿಮ್ಗೆ ಅಲ್ಲಿ ಇವ್ಯಾಲ್ಯುವೇಷನ್ ಇವ್ಯಾಲ್ಯುವೇಷನ್ ಟೈಮಲ್ಲಿ ನಿಮ್ಗೆ ಅಲ್ಲಿ ಮಾರ್ಕ್ಸ್ ಕೊಡ್ತಾರೆ, ಮಾರ್ಕ್ಸ್ ಕೊಟ್ಟೇ ಕೊಡ್ತಾರೆ. ನೀವೇನಾದರೂ ಒಂದು ಎರಡು ಮೂರು ಮಾರ್ಕ್ಸಿಂದ ಏನಾದರೂ ಫೇಲ್ ಆಗುವಂಥ ಸಂದರ್ಭ ಇದ್ದರೆ ಅಲ್ಲಿ ಅವ್ರು ಮಾರ್ಕ್ಸ್ ಕೊಡ್ತಾರೆ. ಪ್ಲೀಸ್ ದಯವಿಟ್ಟು ಎಲ್ಲರೂ ನಾಳೆ ಆರಾಮಾಗಿ ಚೆನ್ನಾಗಿ ಎಕ್ಸಾಮ್ ಬರೀತೀರಾ. ನೀವು ನಾಳೆ ಯಾವುದೇ ರೀತಿ ಖಾಲಿ ಬಿಟ್ಟು ಬರುವಂತಿಲ್ಲ, ಪೇಪರ್ನ ಖಾಲಿ ಬಿಟ್ಟು ಬರಬೇಡಿ, ಪೂರ್ತಿಯಾಗಿ ಏನಾದರೂ ಬರೆದು ಬನ್ನಿ. ನಾಳೆ ಎಂಬತ್ತಕ್ಕೆ ಎಂಬತ್ತು, ನನ್ನ ಎಲ್ಲ ವಿದ್ಯಾರ್ಥಿಗಳು, ನಾನು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೇನೆ, ನಾಳೆ ಎಂಬತ್ತಕ್ಕೆ ಎಂಬತ್ತು ತನಕ ನೀವು ತೆಗೆದುಕೊಂಡು ಬರ್ತೀರಾ. ಎಕ್ಸಾಮ್ ಅಷ್ಟು ಚೆನ್ನಾಗಾಗುತ್ತೆ. ಎಲ್ಲರಿಗೂ ಆಲ್ the best. ಏನೇ ಡೌಟ್ ಇದ್ದರೂ ಏನೇ ಇದ್ದರೂ ತಲೆ ಕೆಡಿಸ್ಕೋಬೇಡಿ. ನಾಳೆ ಆರಾಮಾಗಿ ಕೂಲಾಗಿ ಆರಾಮಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ನಾಳೆ ಆರಾಮಾಗಿ ಎಕ್ಸಾಮನ್ನು ಚೆನ್ನಾಗಿ ಬರೀರಿ. ಎಲ್ಲ ಏನು ನೋಡಿ ಈಸಿ ಆಗಿರುತ್ತೆ. ಕಮೆಂಟ್ ಮಾಡಿ ಹೇಳ್ತೀರಾ ನೀವು, ನಾಳೆ ಎಕ್ಸಾಮ್ ಕೀ ಆನ್ಸರ್ ಮಾಡ್ತೀನಲ್ಲ, ಅವಾಗ ಕಮೆಂಟ್ ಮಾಡಿ ಹೇಳ್ತೀರಾ, ಚೆನ್ನಾಗಿ ಎಕ್ಸಾಮ್ ಚೆನ್ನಾಗಾಗುತ್ತೆ. ನಡೀರಿ, ನಿಮಗೆಲ್ಲ ಆಲ್ the best. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.